ನಿಮ್ಮ ಬೊಬ್ಬೆಗೆ ಇದ್ದ ಕೂದಲು ಹಾರು ಹೋಗ್ತೈತಿ ಈಗ. ಎಲ್ಲರೂ ಇಲ್ಲಿಗೆ ತಲೆಗೆ ಕೈ ಹಾಕಿ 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 ಇಷ್ಟು ಉಳಿದಿದೆ. ಇಷ್ಟೇ ಇದ್ದಿದ್ರಿಂದ ಆ ಮಟ್ಟಿಗೆ ಆ ಒಂದು ಹೆಸರು ಬಂದಿದೆ ನಿಮ್ಮಿಂದಾಗಿ. ಗುರುಭ್ಯೋ ನಮಃ, ಗುರುಭ್ಯೋ ನಮಃ ಅಂದ್ಕೂಡಲೇ ಎಲ್ರಿಗೂ ಸಲ್ಲುತ್ತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಗುರು ಅಂತಂದ್ರೆ ತಂದೆ ತಾಯಿಗಳಿಗಂತಲೂ ಮಿಗಿಲಂತೆ, ಸೃಷ್ಟಿಕರ್ತ, ಪಾಲಕ, ಲಯಕರ್ತ ಇವೆಲ್ಲಕ್ಕಿಂತ ಸಮಾನ ಅಂತೆ ಗುರುಗಳು ಅಂತಂದ್ರೆ. ಒಂದು ಒಳ್ಳೆ ಹೆಸರಿಟ್ಟಿದ್ದಾರೆ ಗುರು ನಮನ ಅಂತ. ನಾವೆಷ್ಟು ಪುಣ್ಯ ಮಾಡಿದ್ದೇವೆ ಅಂತ ಗೊತ್ತಿಲ್ಲ ನನಗೆ. ಇಲ್ಲಿ ಆ ಗುರುಗಳಿಗೆ ಸನ್ಮಾನ ಮಾಡಬೇಕಾದ್ರೆ ನನಗೆ ಅಳು ಬರ್ತಾ ಇತ್ತು. ಎಂಥ ಪುಣ್ಯ ಮಾಡಿದ್ದೇವೆ ಗೊತ್ತಿಲ್ಲ. ಇಂಥ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳೋದು ಬೇರೆ, ಇಂಥ ಗುರುಗಳಿಗೆ ನಮ್ಮಂಥವರಿಂದ ಒಂದು ಸನ್ಮಾನ ಸ್ವೀಕಾರ ಮಾಡೋದು ಅಂತಂದರೆ ಏನು ಯೋಗ ಮಾಡಿದ್ದೇವೆ ಗೊತ್ತಿಲ್ಲ. ತುಂಬ ಪುಣ್ಯ ಮಾಡಿದ್ದೇವೆ. ನಾವಿಲ್ಲಿ ಎದುರುಗಡೆ ಕೂತಿದ್ದೀವಿ, ನಮಗೆ ಗುರುಬಲ ಬೇರೆ ಯಾವುದು ಬೇಕಾಗಿಲ್ಲ, ನಮ್ಮ ಹಿಂದ್ಗಡೆ ಗುರುಬಲ ಇದೆ ನಮಗೆ. ಇಷ್ಟೊಂದು ಗುರುಗಳೇ ನಮ್ಮ ಹಿಂದೆ ಕೂತಿದ್ದಾರೆ, ನಮಗೆ ಆಶೀರ್ವಾದ ಅದು. ಬೆನ್ನೆಯಿಂದ ಕೂತವರು ಗುರುಬಲ ಅಂತಂದ್ರೆ ದೇವರು ಅಂತೆ. ದೇವರೆಲ್ಲ ನಮ್ಮ ಹಿಂದೆ ಇದ್ದಾರೆ. ನಾವು ತುಂಬ ಪುಣ್ಯ, ನೀವು ತುಂಬ ಪುಣ್ಯ ಮಾಡಿದ್ದೀವಿ. ಅದೇ ಆಗಲೇ ಹೇಳಿದರು, ಇಡೀ ಕರ್ನಾಟಕದ ಸ್ಟೂಡೆಂಟ್ಗಳು ಇಲ್ಲಿದ್ದಾರೆ ಅಂತ. ಇನ್ನೆಂಥ ಯೋಗ ಬೇಕು? ಎಕ್ಸೆಲ್ ಎಕ್ಸೆಲ್ ಮಾತ್ರ ಅಲ್ಲ, ಎಕ್ಸಲೆಂಟ್ ಇದು. ತುಂಬ ಪುಣ್ಯ ಮಾಡಿದ್ದಾರೆ ಸುಮನ್ ಸರ್. ನೀವು ನಿಜವಾಗ್ಲೂ ಇಷ್ಟೊಂದು ವಿದ್ಯಾರ್ಥಿಗಳಿಗೆ ನೀವು ಒಂದು ದೇವರು ಸಮಾನ ಅಂತ ತಿಳ್ಕೊತೀನಿ. ಯಾಕಂದರೆ ಈಗಾಗಲೇ ಸನ್ಮಾನ ಮಾಡಿದವರು ಎಲ್ಲ ಸ್ಟೂಡೆಂಟದ್ದು ಪೇರೆಂಟ್ಸ್ ಅಂತಂದರೆ ತುಂಬ ಆಶ್ಚರ್ಯ ಆಯ್ತು ನನಗೆ. ಗುರುಗಳೇ ಇಲ್ಲಿ ಬಂದು ಮಕ್ಕಳಿಂದ ಆಶೀರ್ವಾದ ಪಡ್ಕೊಳ್ಳೋದು, ಈ ಸಂಸ್ಥೆಗೆ ಬರೋದು ಅಂತಂದರೆ ಇಲ್ಲಿ ಸನ್ಮಾನ ಸ್ವೀಕಾರ ಮಾಡೋದಂದ್ರೆ ಇನ್ನೇ ಇದಕ್ಕಿಂತ ದೊಡ್ಡ ಯೋಗ ಯೋಗ ಏನು ಬೇಕು? ರಾಷ್ಟ್ರ ನಿರ್ಮಾಣದ ಶಿಲ್ಪಿಗಳು ಇವರೆಲ್ಲ, ನಾವೆಲ್ಲ ತಯಾರಾಗ್ತಿರೋ ಪ್ರಜೆಗಳು. ಇನ್ನಷ್ಟು ಈ ಸಂಸ್ಥೆಯಿಂದ ಉತ್ತಮ ಉತ್ತಮ ಕಾರ್ಯಕ್ರಮಗಳಾಗಲಿ, ಇನ್ನು ವಿದ್ಯಾಸಂಸ್ಥೆ ಇನ್ನಷ್ಟು ಬೆಳೀಲಿ. ತುಂಬ ಸ್ವಾಮೀಜಿಗಳು ಹೇಳಿದಂತೆ ಅವ್ರದ್ದು ನಮಗೆ ಇವತ್ತು ಆಶೀರ್ವಾದ ಸಿಕ್ಕಿದಾಗಾಗಿದೆ. ತುಂಬ ಪುಣ್ಯ ಮಾಡಿದ್ದೇವೆ ಇಂಥ ಒಂದು ಪರಿಸರದಲ್ಲಿ ಈ ಒಂದು ಕಾಲೇಜ್ ಇರೋದು ಅಂತ. ಈ ಪರಿಸರ ನೋಡ್ತಾ ಇದ್ರೆ ಇಲ್ಲಿದ್ದು ನಿಜವಾಗ್ಲೂ ಇಲ್ಲಿದ್ದ ಸ್ಟೂಡೆಂಟ್ಗಳೆಲ್ಲ ರ್ಯಾಂಕ್ ಬರಲೇಬೇಕು ಅಂತ ಪರಿಸರ ಇದೆ. ಅದಕ್ಕೇನೆ ಇಷ್ಟು ಸ್ಟೂಡೆಂಟ್ಗಳನ್ನು ಇಲ್ಲಿ ಸೇರಿಸಿದೆ. ತುಂಬ ಪುಣ್ಯದ ಕಾರ್ಯ, ಒಳ್ಳೆಯ ಹೆಸರಿಂದ ಈ ಒಂದು ಕಾರ್ಯಕ್ರಮ ಆಗಿದೆ. ಇನ್ನೇನು ಹೇಳ್ಬೇಕೋ ಗೊತ್ತಿಲ್ಲ. ನಾನು ಕೂಡ ಒಂದು ನಾನು ಇಷ್ಟು ಕಲ್ತಿಲ್ಲ ಅಂತಂದ್ರೆ ಇನ್ನು ಜೆ ಪಿ ಬಗ್ಗೆ ಒಂದು ಹೇಳ್ಬೇಕಾಗತ್ತೆ. ಯಾಕಂದ್ರೆ ನಾವು ಇಷ್ಟೊಂದು ಡಿಗ್ರಿ ಎಲ್ಲ ಕಲ್ತಿಲ್ಲ. ಡಿಗ್ರಿ ಕಲ್ತಿಲ್ಲ ಅಂತಂದ್ರು ಡಿಗ್ರಿಗಿಂತ ಡಬಲ್ ಡಿಗ್ರಿ ಅಷ್ಟು ಅವರು ಈಗ ಹೆಸರು ಪಡೆದಿದ್ದಾರೆ. ಡಬಲ್ ಡಿಗ್ರಿ ಓದಿದಷ್ಟು ಹೆಸರು ಪಡೆದಿದ್ದಾರೆ. ಯಾಕಂದ್ರೆ ಅವರು ನಾವೆಲ್ಲ ಕಲ್ತಿರೋದು ಕಮ್ಮಿ ಆದ್ರೂ ಜೆ ಪಿ ಅಂತವರು ತುಂಬ ವರ್ಷದಿಂದ ತುಂಬ ಪುಸ್ತಕಗಳನ್ನು ಓದಿ ಈ ಸಾಧನೆ ಮಾಡಿದ್ದಾರೆ ಅಂತಂದರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅವರು ಇವತ್ತು ಡಿಗ್ರಿ ಪಾಸ್ ಆಗಿದ್ದಾರೆ ಅಂತ. ಇವತ್ತು ಅವರಿಗೆ ರಿಸಲ್ಟ್ ಬಂದಿದೆ ಅಂತ ಅನ್ಕೋತೀನಿ ನಾನು. ಲೋಕವೇ ನಮ್ಮ ತಿರುಗಿ ನೋಡುವಂತಾಗಿದೆ. ನಮಗೆಲ್ಲ ಆಶೀರ್ವಾದ ಮಾಡಿದೆ.
ಇವತ್ತು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಂದೇ ಗ್ರೂಪ್ನವರು, ನನ್ನ ಮಸ್ಕಿರಿ ಕುಡ್ಲ ತಂಡದಿಂದಲೇ ನಾವೆಲ್ಲ ಜೊತೆಯಾಗಿದ್ದವರು, ಜೆ ಪಿ ಆಗಲಿ ಪ್ರಕಾಶ್ ಆಗಲಿ, ನಾವು ಮಜಾ ಭರತ ಮುಖಾಂತರನೂ ನೀವು ನೋಡಿರ್ಬೋದು. ಇವಾಗ ನಮ್ಮನ್ನು ಈ ಇಂಥ ಒಂದು ಕಾರ್ಯಕ್ರಮಕ್ಕೆ ಕರೆಸಿದ್ದು ಅದು ಜೆ ಪಿಯಿಂದಾಗಿ. ಎಲ್ಲ ಅದೆಲ್ಲ ಕ್ರೆಡಿಟ್ ಎಲ್ಲ ಜೆ ಪಿಗೆ ಹೋಗಲಿ, ಯಾಕಂದರೆ ಅಷ್ಟು ಕಷ್ಟಪಟ್ಟಿದ್ದಾರೆ. ಈ ಒಂದು ಸೂಪರ್ ಆಗಬೇಕು ಅಂತಂದರೆ ಆರು ವರ್ಷಗಳ ಶ್ರಮ ಇತ್ತು ಅವ್ರದ್ದು. ಎಲ್ಲ ಬೇರೆ ಬೇರೆ ತುಂಬ ಮೂವೀಸ್ ಬಿಟ್ಟಿದ್ದಾರೆ ಅವರು. ಬರೇ ಮನೆ ಆಯಿತು, ಅವರ ಸ್ಕ್ರಿಪ್ಟ್ ಆಯಿತು, ಎಷ್ಟು ಸಲ ಚೇಂಜ್ ಮಾಡಿದಾರೋ ಗೊತ್ತಿಲ್ಲ. ಅವರು ಬರೆದ ಸ್ಕ್ರಿಪ್ಟದ್ದು ಆ ಶೀಟು ನೋಡಿದರೆ ಲೈಬ್ರರಿಲೂ ಅಷ್ಟು ಬುಕ್ಸು ಸಿಗಲ್ಲ, ಅಷ್ಟು ಬರೆದಿದ್ದಾರೆ. ತುಂಬ ಸಲ ರಿಪೀಟ್ ಆಗಿದೆ. ಅದಕ್ಕೆ ಒಂದು ಕಾಲ ಕೂಡಿ ಬರಬೇಕಾಗಿತ್ತು, ಅದಕ್ಕೆ ಅವರು ಟೈಮ್ ಚೆನ್ನಾಗಿತ್ತು, ಈ ಟೈಮಲ್ಲೇ ರಿಲೀಸ್ ಆಗಬೇಕು ಅಂತಿತ್ತು. ಪಾಪ ಕೊರೋನಾ ಟೈಮಲ್ಲೂ ಅವರು ಮೂರು ವರ್ಷ ಬರೀ ರೂಮಲ್ಲೇ ಇದ್ದರು. ಎಷ್ಟು ಕಷ್ಟಪಟ್ಟಿರ್ಬೇಕು ನೀವು ತಿಳ್ಕೊಳ್ಳಿ ಅಂತೆ. ನಾವಾದ್ರೂ ಮನೆಯಲ್ಲಿದ್ವಿ, ಅವ್ರು ಇಲ್ಲಿ ಮಂಗಳೂರಲ್ಲೇ ರೂಮ್ ಮಾಡ್ಕೊಂಡು ಇಲ್ಲೇ ಇದ್ದರು. ಆ ಸ್ಕ್ರಿಪ್ಟ್ ಬಗ್ಗೆನೇ ಯೋಚನೆ ಇತ್ತು. ಯಾವಾಗ ತಿಂದಿದ್ದಾರಾ ಯಾವಾಗ ಮಲಗಿದಾರ ನನಗೆ ಗೊತ್ತಿಲ್ಲ. ಆದರೂ ಕೊರೋನಾದಿಂದ ನಮ್ಮನ್ನೆಲ್ಲರನ್ನು ಕಾಪಾಡಿದೆ. ನಿಮಗೆಲ್ಲ ಸೂಪ್ರಮ್ಸು ನೋಡುವಂತಾಗಿದೆ. ಇನ್ನು ಮುಂದೇನು ನಮ್ಮ ಈ ತಂಡಕ್ಕೆ ಇಂಥ ಸಪೋರ್ಟ್ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ಇದು ಒಂದು ದೇವಸ್ಥಾನಕ್ಕೆ ಬಂದಾಗಿದೆ ನಿಜವಾಗ್ಲೂ. ಸುಮಂತ್ ಸರ್ ನಿಜವಾಗ್ಲೂ ನಾನು ಅನ್ಕೊಳ್ಳೋದು, ಇದೀಗ ಗುರುನಮನ ಅಂತ ಮಾಡಿದಾರಲ್ಲ, ಇದು ಯಾವುದೋ ದೊಡ್ಡ ಯಾಗ ಆದರೂ ದೊಡ್ಡ ಪೂಜೆ ಮಾಡೋದಕ್ಕಿಂತ ದೊಡ್ಡ ಫಲ ಇದರಲ್ಲಿ ಸಿಗುತ್ತೆ ಅವರಿಗೆ ಖಂಡಿತವಾಗ್ಲೂ. ಎಷ್ಟು ಪುಣ್ಯ ಮಾಡಿದ್ದಾರೆ ಗೊತ್ತಿಲ್ಲ, ನಾವು ಕೂಡ ಪುಣ್ಯ ಮಾಡಿದ್ದೇವೆ. ನಾನು ಈ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂತಂದರೆ ದೊಡ್ಡ ಒಂದು ಪುಣ್ಯದ ಕಾರ್ಯವನ್ನು ನಾನು ಮಿಸ್ ಮಾಡ್ಕೋತಿದ್ದೆ. ಅದೇನೋ ಅವಕಾಶ ಸಿಕ್ಕಿದೆ. Thank you ಇಲ್ಲಿವರೆಗೆ ಕರೆಸಿದ್ದಕ್ಕಾಗಿ thank you sir. ನಿಮ್ಮ ಎಲ್ಲರ ಪ್ರೀತಿ ಆಶೀರ್ವಾದ ನಮ್ಮಲ್ಲಿ ಇರಲಿ, ನಮ್ಮ ತಂಡದ ಮೇಲೆ ಇರಲಿ. ಇನ್ನಷ್ಟು ನಮ್ಮ ಚಿತ್ರಗಳು ಯಾವುದೆಲ್ಲ ರಿಲೀಸ್ ಆಗುತ್ತಾ, ಯಾವ ಭಾಷೆನೇ ಇರಲಿ, ನಮ್ಮ ಈ ಕಡೆಯಿಂದ ಮಾಡಿದ ಯಾವುದೇ ಚಿತ್ರಗಳಿಗೂ ನಿಮ್ಮ ಆಶೀರ್ವಾದ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೇನೆ. ಇಲ್ಲಿ ಕರೆಸಿದ್ದಕ್ಕಾಗಿ, ಇಲ್ಲಿ ಸನ್ಮಾನ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯ sir. Thank you so much.